Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech cement.
ಮಹಿಳೆಯ ಕಿಡ್ನಾಪ್ ಪ್ರಕರಣದಲ್ಲಿ ಈಗಾಗಲೇ SIT ಪೊಲೀಸರು ಮಾಜಿ ಸಚಿವ Revanna ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಈಗ ಮಾಜಿ ಸಚಿವ Revanna ಅವರು ಕಿಡ್ನಾಪ್ ಮಾಡಿಸಿದ್ದಾರೆ ಎನ್ನಲಾದ ಸಂತ್ರಸ್ತ ಮಹಿಳೆಯನ್ನು ಇದೇ ಒಂದು ತೋಟದಲ್ಲಿ ಇರಿಸಿದ್ರು ಅಂತ ನಿನ್ನೆ ಪೊಲೀಸರು ಆ ಮಹಿಳೆಯನ್ನು ರಕ್ಷಣೆ ಮಾಡಿಕೊಂಡು ಹೋಗಿರುವಂಥದ್ದು. ಅಂದರೆ 29ನೇ ತಾರೀಕು ಮನೆಯಿಂದ ಕಾಣೆಯಾಗಿದ್ದಾರೆ. ಅದನ್ನು ಮಾಜಿ ಸಚಿವ Revanna ಅವರ ಆಪ್ತರಾಗಿ ಮತ್ತು ಸಂಬಂಧಿ ಆಗಿರುವಂಥ ಸತೀಶ್ ಬಾಬು ಅವರು ತನ್ನ ತಾಯಿಯನ್ನು ಕರೆದುಕೊಂಡು ಹೋದರು ಅಂತ ಯುವಕ ಪೊಲೀಸರಿಗೆ KR ನಗರ ಠಾಣೆಯಲ್ಲಿ ದೂರನ್ನು ಕೊಟ್ಟಿರುವಂಥದ್ದು. ಆ ಒಂದು ದೂರಿನ ಆಧಾರದ ಮೇಲೆ ಆ ಮಹಿಳೆಯನ್ನು ಹುಡುಕಾಟವನ್ನು ನಡೆಸಿರುವಂಥ ಪೊಲೀಸರು ಈ ಒಂದು ಕಾಳೇನಹಳ್ಳಿಯಲ್ಲಿರುವಂಥದ್ದು. ಅಂದರೆ ಹುಣಸೂರಿನಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರುವಂಥ ಕಾಳೇನಹಳ್ಳಿಯಲ್ಲಿರುವಂಥ ಈ ಒಂದು ತೋಟದ ಮನೆಯಲ್ಲೇ ಆ ಸಂತ್ರಸ್ತ ಮಹಿಳೆಯನ್ನು ಇರಿಸಲಾಗಿತ್ತು. ಇದೇ ಒಂದು ಆ ಒಂದು ತೋಟ ಆಗಿರುವಂಥದ್ದು. ಅಂದರೆ ಇದು ಸುಮಾರು ಹುಣಸೂರಿನಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ಯಾರಿಗೂ ಕೂಡ ಇದು ಒಂದು ಇಲ್ಲಿ ಒಂದು ಪ್ರದೇಶ ಗೊತ್ತಾಗದೇ ಇರುವಂಥ ಪ್ರದೇಶ ಆಗಿರುವಂಥದ್ದು. ಯಾಕಂದರೆ ಅಕ್ಕಪಕ್ಕ ಮನೆ ಇದ್ದರೆ ಯಾರಿಗಾದರೂ ಮಾಹಿತಿ ಗೊತ್ತಾಗುತ್ತೆ, ಆದರೆ ಇಲ್ಲಿ ಯಾವುದೇ ಮನೆ ಇಲ್ಲ. ಜೊತೆಗೆ ಇದು ತೋಟದ ಮನೆ ಆಗಿರುವ ಕಾರಣಕ್ಕೋಸ್ಕರ ಇಲ್ಲಿ ಇರಿಸಿದ್ರೆ ಸೇಫ್ ಅನ್ನುವ ಕಾರಣಕ್ಕೋಸ್ಕರ ಮಹಿಳೆಯನ್ನು ಇಲ್ಲಿ ರಕ್ಷಣೆ ಮಾಡಿ ಇರಿಸಲಾಗಿತ್ತು ಅಂತ ಆರೋಪ ಇರುವಂಥದ್ದು. ಈ ಸದ್ಯ ಈ ಒಂದು ತೋಟದಲ್ಲಿ ಸುಮಾರು 3-4 ದಿನಗಳ ಹಿಂದೆ ಅಷ್ಟೇ ಬಂದಂಥ ಮಹಿಳೆ ಇಲ್ಲೇ ಒಂದು ರಕ್ಷಣೆಯನ್ನು ಪಡೆದಿದ್ರು. ಜೊತೆಗೆ ತೋಟದ ಸಿಬ್ಬಂದಿಗಳ ಜೊತೆಗೂ ಕೂಡ ಮಾತುಕತೆಯನ್ನು ನಡೆಸಿರುವಂಥದ್ದು. ಸುಮಾರು ಕೆಲಸಕ್ಕೆ ಬಂದಿದ್ದೇನೆ ಅನ್ನುವಂಥ ಮಾತುಗಳನ್ನು ಈ ಒಂದು ತೋಟದಲ್ಲಿ ಕೆಲಸ ಮಾಡ್ತಿದ್ದ, ಈ ಮುಂಚೆ ತೋಟದಲ್ಲಿ ಕೆಲಸ ಮಾಡ್ತಿದ್ದಂಥ ಸಿಬ್ಬಂದಿ ಜೊತೆ ಹಂಚಿಕೊಂಡಿರುವಂಥದ್ದು. ಅಂದರೆ ನನಗೆ ಸಾಲ ಇದೆ, ಸಾಲದ ಚೀಟಿ ಕಟ್ಟಬೇಕಾಗಿದೆ, ಈ ಕಾರಣದಿಂದ ಈ ತೋಟಕ್ಕೆ ಬಂದಿದ್ದೇನೆ, ಇಲ್ಲಿ ಕೆಲಸಕ್ಕೆ ಕೂಲಿ ಕೆಲಸಕ್ಕೆ ಬಂದಿದ್ದೇನೆ ಅನ್ನುವಂಥ ಮಾಹಿತಿಯನ್ನು ಇಲ್ಲಿರುವಂಥ ಸಿಬ್ಬಂದಿಗಳಿಗೆ ಕೊಟ್ಟಿರುವಂಥದ್ದು. ಅದೇ ರೀತಿ ಯಾವಾಗ ಪೊಲೀಸರು ಈ ಒಂದು ತೋಟಕ್ಕೆ ಬಂದು ಒಂದು ವಿಚಾರಣೆ ಮಾಡೋಕ್ಕೆ ಮುಂದಾದರು, ಆ ಸಂದರ್ಭದಲ್ಲಿ ಆಗ ಗೊತ್ತಾಗಿರುವಂಥ ತೋಟ ಸಿಬ್ಬಂದಿಗಳಿಗೆ ಇದೇ ಒಂದು ಪ್ರದೇಶದಲ್ಲಿ ಅವರು ರಕ್ಷಣೆಯನ್ನು ಮಾಡಲಿಕ್ಕೆ ಕರೆದುಕೊಂಡು ಬಂದಿದ್ರು ಅನ್ನುವಂಥದ್ದು. ಅಂದರೆ ರಾಜ್ಗೋಪಾಲ್ ಅವರು HD Revanna ಅವರ ಜೊತೆ ಕೆಲಸ ಮಾಡ್ತಿದ್ದಂಥ ಆಪ್ತರಾಗಿದ್ದಂಥ ರಾಜ್ಗೋಪಾಲ್ ಅವರಿಗೆ ಸೇರಿದಂಥ ತೋಟ ಆಗಿರುವಂಥದ್ದು. ಸುಮಾರು 25 ಎಕರೆ ಪ್ರದೇಶ ಇರುವಂಥ ತೋಟ ಇದು. ಈ ಒಂದು ತೋಟದಲ್ಲಿ ಈ ಒಂದು ಮನೆಯನ್ನು ಮಾಡಿಕೊಂಡು ಇದೇ ಒಂದು ಸ್ಥಳದಲ್ಲಿ ರಾಜ್ಗೋಪಾಲ್ ಅವರು ಇದ್ದಂಥದ್ದು. ಈ ಒಂದು ತೋಟದಲ್ಲಿ ಆಕೆಯ ರಕ್ಷಣೆ ಮಾಡಿದರೆ ನಿನ್ನೆ SIT ಪೊಲೀಸರು ಬಂದಂಥ ಸಂದರ್ಭದಲ್ಲಿ ಆಕೆ ಇಲ್ಲಿಂದ ತಪ್ಪಿಸಿಕೊಂಡು ಹೋಗುವಂಥ ಕೆಲಸವನ್ನು ಮಾಡಿದ್ರಂತೆ. ಅದು ತೋಟದ ಸಿಬ್ಬಂದಿಗಳು ಹೇಳ್ತಾ ಇರುವ ಪ್ರಕಾರ ಆಕೆ ನಿನ್ನೆ ಬೆಳಿಗ್ಗೆಯೇ ತಪ್ಪಿಸಿಕೊಂಡು ಹೋಗಿದ್ರು, ಆದರೆ ಇದೇ ಒಂದು ಮನೆಯಲ್ಲಿ ಉಳಿದಿದ್ರು ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಈಗ ಸದ್ಯಕ್ಕೆ ಆ ಮಹಿಳೆಯನ್ನು ಕೂಡ ಪೊಲೀಸರು ರಕ್ಷಣೆ ಮಾಡಿ ಕರೆದುಕೊಂಡು ಹೋಗಿರುವಂಥದ್ದು. ಒಟ್ಟಿನಲ್ಲಿ ಜೊತೆಗೆ ಈ ಒಂದು ತೋಟ ಏನಿದೆ ರಾಜ್ಗೋಪಾಲ್, ಆ ರಾಜ್ಗೋಪಾಲ್ ಅವರ ಕೂಡ ಈಗ ವಶಕ್ಕೆ ತೆಗೆದು ವಿಚಾರಣೆಯನ್ನು ನಡೆಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡಲಿ, TV9 Mysuru.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.